ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸುಮಾರು ಒಂದು ವಾರದಿಂದ ಗೀತಾ ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್, ಸಂಗಮೇಶ್ ಅವರು ನಾವೆಲ್ಲ ಕಡೆ ನಗರ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ಭೇಟಿ ಮಾಡಿ ಮತಯಾಚನೆ, ಬೀದಿ ಬೀದಿಲಿ ಮತಯಾಚನೆ ಮಾಡಿದ್ದೀವಿ. ಭದ್ರಾವತಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಎಸ್ ಕುಮಾರ್ ಮಾತನಾಡ್ತಾ ಇರೋದು. ಈ ಸಲ ಶಿವಮೊಗ್ಗ ಲೋಕಸಭಾ ಚುನಾವಣೆ ಇತಿಹಾಸದಲ್ಲೇ ಈ ರೀತಿ ಕಾಂಗ್ರೆಸ್ ಪರವಾಗಿ ಅಲೆ ಎದ್ದಿರಲಿಲ್ಲ. ಯಾವ ಚುನಾವಣೆಯಲ್ಲೂ ಕಾಂಗ್ರೆಸ್ನ ಕಾರ್ಯಕರ್ತರಾಗಲಿ ಮುಖಂಡರಾಗಲಿ ನಮ್ಮ ಭದ್ರಾವತಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಂಗಮೇಶ್ ಅವರ ಮಾರ್ಗದರ್ಶನದಲ್ಲಿ ಚುನಾವಣೆ ನಡೀತಾ ಇದೆ. ನಾವು ಸುಮಾರು 1.5 ತಿಂಗಳಿಂದ ಮತದಾರರ ಸಂಪರ್ಕ ಮಾಡಿ ಎಲ್ಲ ವರ್ಗದ ಜನರಿಗೂ ಮೀಟ್ ಮಾಡಿ ಇವತ್ತು ಮತವನ್ನು ಕೇಳ್ತಾ ಇದ್ದೀವಿ. ಕಾಂಗ್ರೆಸ್ ಗ್ಯಾರಂಟಿ ಆಧಾರದ ಮೇಲೆ ಈ ಸ್ಥಾನದಲ್ಲಿ ಹೆಚ್ಚಿನದಾಗಿ ವೋಟ್ ತಗೊಳ್ಳೋದಕ್ಕೆ ನಾವು ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸುಮಾರು ಒಂದು ವಾರದಿಂದ ಗೀತಾ ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್, ಸಂಗಮೇಶ್ ಅವರು ನಾವೆಲ್ಲ ಕಡೆ ನಗರ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ಭೇಟಿ ಮಾಡಿ ಮತಯಾಚನೆ, ಬೀದಿ ಬೀದಿಲಿ ಮತಯಾಚನೆ ಮಾಡಿದ್ದೀವಿ. ಒಳ್ಳೆ ಜನಾಭಿಪ್ರಾಯ ಬಂದಿದೆ, ಒಳ್ಳೆ ಹವಾ ಕ್ರಿಯೇಟ್ ಆಗಿದೆ ಕಾಂಗ್ರೆಸ್ಸಿಗೆ. ಅದೇ ರೀತಿ ಅರಸೀಕೆರೆ ಶಾಸಕರಾದಂಥ ಶಂಕರಲಿಂಗೇಗೌಡರು ಸಹ ಭದ್ರಾವತಿ ಕ್ಷೇತ್ರದಲ್ಲಿ ಮತ ಯಾಚನೆ ಮಾಡಕ್ಕೆ ಬಂದರು. ನಿನ್ನೆ ಅವರ ಮಾರ್ಗದರ್ಶನದಲ್ಲಿ ಭದ್ರಾವತಿ ಕ್ಷೇತ್ರದಲ್ಲಿ ಮತವನ್ನು ಕೇಳಿದ್ವಿ. ಬಹಳ ಅಭೂತಪೂರ್ವವಾದ ಯಶಸ್ವಿ ಆಗ್ತೀವಿ ಮತ ಅಂತೇಳಿ ನಮಗೆ ಸ್ವಾಗತ ಮಾಡಿದ್ರು ಜನ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಚಲುವರಾಯಸ್ವಾಮಿಯವರು ಮತ್ತು ಮಂಡ್ಯ ಶಾಸಕರಾದಂಥ ರವಿ ಅವರು ಬಂದು ಇವತ್ತು ಚುನಾವಣೆ ಬೆಳಿಗ್ಗೆ 11 ಗಂಟೆಗೆ ಚುನಾವಣೆ ಪ್ರಾರಂಭ ಆಗಿದ್ದು ಸಂಜೆ 9 ಗಂಟೆ ಗಂಟನೂ ಭದ್ರಾವತಿ ಸುಮಾರು 14 ಕಡೆ ಅವರು ಪ್ರಚಾರ ಮಾಡಿ ಇವತ್ತು 14 ಪಾಯಿಂಟ್ಗಳಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರು. ಬಹಳ ಅಭೂತಪೂರ್ವವಾದ ಸ್ವಾಗತವನ್ನು ಕಂಡು ಜನರು ಇವತ್ತು ಚಲುವರಾಯಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಚಲುವರಾಯಸ್ವಾಮಿ ಅವರ ಮಾತುಗಳಿಂದ ಸುಮಾರು ಮತಗಳು ಬದಲಾವಣೆಯಾಗಿದೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಇದುವರೆಗೂ ಕುಮಾರಸ್ವಾಮಿ ಒಬ್ಬರೇ ಒಕ್ಕಲಿಗ ಲೀಡರು ಅಂತ ಏನು ಅಂದ್ಕೊಂಡಿದ್ರು ಅದನ್ನು ಅಳಿಸೋ ಪ್ರಯತ್ನವನ್ನು ಇವತ್ತು ಚಲುವರಾಯಸ್ವಾಮಿ ಅವರು ಭದ್ರಾವತಿ ತಾಲೂಕಿನ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಹೆಚ್ಚಿನದಾಗಿ ನಮ್ಮ ಒಕ್ಕಲಿಗರ ಜನಾಂಗ ಎಲ್ಲಿದ್ರು ಅಲ್ಲಿ ಹೋಗಿ ಅವರು ಯಾರಿಗೆ ಓಟ್ ಹಾಕಬೇಕು ಅಂತೇಳಿ ಒಕ್ಕಲಿಗರ ಜನಕ್ಕೆ ಮನದಟ್ಟು ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ರು. ಅದೇ ರೀತಿ ಇವತ್ತು ಎಲ್ಲ ವರ್ಗದ ಜನರ ಜೊತೆ ಅವತ್ತು ಸಂಪರ್ಕವನ್ನು ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತ ಹಾಕಬೇಕು ಅಂತೇಳಿ ಕೈ ಮುಗಿದು ಅವರಿಗೆ ಮನವರಿಕೆ ಮಾಡೋ ಮುಖಾಂತರ ಮತವನ್ನು ಕೇಳಿದ್ರು.
ಯಾಕೆ ಅಂತಂದರೆ ಕರ್ನಾಟಕ ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳನ್ನು ಸರ್ಕಾರ ಕೊಟ್ಟಿದೆ. ಆಧಾರದ ಮೇಲೆ ಈ ಸಾಲಿನಲ್ಲಿ ಹೆಚ್ಚಿನ ಲೀಡ್ ಬರಲೇಬೇಕು. 100ಕ್ಕೆ 100 ಶಿವಮೊಗ್ಗ ಜಿಲ್ಲೆಯನ್ನು ಗೆಲ್ತೀವಿ ಅಂತೇಳಿ ಅವರು ತೀರ್ಥಹಳ್ಳಿ, ಸೊರಬ ಎಲ್ಲ ಕಡೆ ಅವರು ಪ್ರವಾಸ ಮಾಡಿ ಅವರಿಗೆ ಮಾಹಿತಿ ಸಿಕ್ಕಿದೆ. ಈ ಸಾಲಿನಲ್ಲಿ ಹೆಚ್ಚಿನದಾಗಿ ಗೆದ್ದೇ ಗೆಲ್ತೀವಿ ಅಂತೇಳಿ ಒಂದು ನಂಬಿಕೆ ಇದೆ. ಜನರ ಮನಸ್ಸಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಬೇಕಂತೇಳಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇನ್ನು 2 ದಿವಸದಲ್ಲಿ 48 ಗಂಟೆ ಅಷ್ಟೇ ಚುನಾವಣೆ. 48 ಗಂಟೆಯಲ್ಲಿ ಏನು ಬೇಕಾದ್ರೂ ಬದಲಾವಣೆ ಆಗ್ಬೋದು. ಆದರೆ ಇವತ್ತಿನ ಫಲಿತಾಂಶದಲ್ಲಿ ಕಾಂಗ್ರೆಸ್ ಪಕ್ಷ ಇಡೀ ಜಿಲ್ಲೆಯಲ್ಲಿ ಮುಂದೆ ಇದೆ.
ಸರ್, ಎಷ್ಟು ವಿಧಾನಸಭಾ ಕ್ಷೇತ್ರ ಇದೆ ಶಿವಮೊಗ್ಗದಲ್ಲಿ? ಎಷ್ಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ?
ಈ ಸರಿನಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು 3 ಜನ ಇದ್ದಾರೆ. ಒಬ್ಬರು ಮಧು ಬಂಗಾರಪ್ಪ, ಗೋಪಾಲಕೃಷ್ಣ ಬೆಳ್ಳೂರು, BK Sangamesh ಅವರು ಈ ಜಿಲ್ಲೆಯಲ್ಲಿ 3 ಶಾಸಕರಿದ್ದಾರೆ. ಅದೇ ರೀತಿ ಬೈಂದೂರಲ್ಲೂ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಒಟ್ಟು ಈ ಜಿಲ್ಲೆಯಲ್ಲಿ 4 ಜನ ಕಾಂಗ್ರೆಸ್ ಶಾಸಕರು ಇರೋದ್ರಿಂದ, ಸರ್ಕಾರ ಇರೋದ್ರಿಂದ ಸಿದ್ದರಾಮಯ್ಯನ ಮೇಲೆ ಜನ ವಿಶ್ವಾಸ ಇಟ್ಟು, DK Shivakumar ಮೇಲೆ ಅವರ ನಂಬಿಕೆ ಇಟ್ಟು 100ಕ್ಕೆ 100 ಮತ ಕೊಡಬೇಕು ಅಂತ ಜನರು ಬದಲಾವಣೆಯಾಗಿದೆ. ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ಜನ ವಾಲ್ತಾ ಇದ್ದಾರೆ. ಕಾರಣ ಯಾಕೆ ಅಂದರೆ ಮೋದಿಯವರ ಗ್ಯಾರಂಟಿ ಏನು ವರ್ಕೌಟ್ ಆಗಲ್ಲ. ಆದ್ರಿಂದ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ, ಗ್ಯಾರಂಟಿಯ ಪರವಾಗಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಅವ್ರು ಬಂದೋದ್ಮೇಲೆ ಎಲ್ಲ ಒಂದ್ ಕಡೆ ಶಕ್ತಿ ತುಂಬಿರುತ್ತೆ. ರಾಹುಲ್ ಗಾಂಧಿ ಅವ್ರು ಬಂದೋದ್ಮೇಲೆ, ಸಮಾವೇಶಕ್ಕೆ ಬಂದೋದ್ಮೇಲೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಶಕ್ತಿ ಅಲ್ಲಿ.
ಸಮಾವೇಶಕ್ಕೆ ಶಿವಮೊಗ್ಗಕ್ಕೆ
ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿಯವರು ಬಂದ ಮೇಲೆ ಶಿವಮೊಗ್ಗದಲ್ಲಿ ಒಳ್ಳೆಯ ಒಂದು ಶಕ್ತಿಯನ್ನು ತುಂಬಿ ಹೋಗಿದ್ದಾರೆ ಅವರು. ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, SC ಜನಾಂಗದವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಓಟ್ ಹಾಕಬೇಕು ಅಂತೇಳಿ ಮಾನ್ಯ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಶಕ್ತಿಯನ್ನು ತುಂಬಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಓಟ್ ಇದೆ ಸರ್ ಒಕ್ಕಲಿಗರದ್ದು?
ಒಕ್ಕಲಿಗರದು ಇಡೀ ಜಿಲ್ಲೆಯಲ್ಲಿ 2 ಲಕ್ಷದ ಮೇಲೆ ಇರ್ಬೋದು.
ಓಕೆ, ಭದ್ರಾವತಿ ಲೀಡ್ ಕೊಡ್ತೀರಾ ಸರ್?
100ಕ್ಕೆ 100 ನಮ್ಮ ಜನಪ್ರಿಯ ಶಾಸಕರ ಮಾರ್ಗದರ್ಶನದಲ್ಲಿ ಭದ್ರಾವತಿ ಹಿಂದೆಂದೂ ಕಂಡಿಲ್ಲ. ಇದು ಎಷ್ಟು ಚುನಾವಣೆ ಮಾಡಿದ್ರು ಈ ಥರ ಚುನಾವಣೆ ಭದ್ರಾವತಿ ಕ್ಷೇತ್ರದಲ್ಲಿ ಯಾವ ಸರಿನೂ ಮಾಡಿಲ್ಲ. 100ಕ್ಕೆ 100 ಕಾಂಗ್ರೆಸ್ ಪಕ್ಷ ಲೀಡ್ ಬರುತ್ತೆ ಈ ಸರಿ ಭದ್ರಾವತಿ.
ಎಷ್ಟು ಮತಗಳ ಅಂತರದಿಂದ ಗೆಲ್ಬಹುದು?
ಟೋಟಲಿ ಜಿಲ್ಲೆ ಸುಮಾರು ನಮ್ಮ ಅಭಿಪ್ರಾಯ, ನಮ್ಮ ಅನಿಸಿಕೆ, ಇಡೀ ಜಿಲ್ಲೆಯಲ್ಲಿ ನನ್ನ ಸ್ನೇಹಿತರು ನಾನು ಕೇಳ್ತಾ ಇರೋ ಪ್ರಕಾರ 1 ಲಕ್ಷ ಲೀಡ್ನಲ್ಲಿ ಕಾಂಗ್ರೆಸ್ ಪಕ್ಷ ಬರ್ಬೋದು ಅಂತ ಜನಾಭಿಪ್ರಾಯ ಇದೆ.
Thank you.
ಮುಖಂಡರಾದಂಥ ಯನ್ನಪ್ಪನವರು ಸಹ ಒಂದು ಸನ್ಮಾನ ಮಾಡಬೇಕಂತ ಕೇಳ್ಕೊಳ್ತೀನಿ.
ತಲೆ ಅಲ್ಲಾಡಿಸ್ಬಿಡಕ್ಕೆ ಸುಮ್ಮನೆ ಕೂತ್ಕೊಳ್ಳಿ ಹಂಗೆ ಒಂದೇ
ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕಾಗಿ ಆಗಮಿಸಿರುವಂಥ ಕರ್ನಾಟಕ ರಾಜ್ಯದ ಕರೆಯುವಂಥ ಚೆಲುವರಾಯಸ್ವಾಮಿ ಅವರೇ ಮತ್ತು ಮಂಡ್ಯ ತಾಲೂಕಿನ ಶಾಸಕರಾದಂಥ ರವಿಯವರೇ, ಭದ್ರಾವತಿಯ ಜನಪ್ರಿಯ ಶಾಸಕರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಯಿತು.
ಅಲ್ಲಾಡುತ್ತೆ.
ಕಾರಣಾಂತರದಿಂದ ಬರಲಿಲ್ಲ. ಅವರ ಪರವಾಗಿ ಅವರ ಸುಪುತ್ರರಾದಂಥ ಬಸವೇಶ್ ಅವರು ಬಂದಿದ್ದಾರೆ ಮತ್ತು ನಮ್ಮ ಗ್ರಾಮಾಂತರ ಅಧ್ಯಕ್ಷರು ಸ್ನೇಹಿತರಂಥ ಷಡಾಕ್ಷರಿ ಅವರೇ, ನಮ್ಮ ಪಕ್ಷದ ರಾಜ್ಯ ಘಟಕದ ಸೆಕ್ರೆಟರಿ ಆದಂಥ ಪದ್ಮನಾಭರವರೇ, ಮತ್ತೊಬ್ಬ ಮಹಿಳಾ ಸೆಕ್ರೆಟರಿ ಆದಂಥ ರೇಖಾ ಅವರೇ, ನಮ್ಮ ಹಿರಿಯರು ನಮ್ಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದಂಥ ಮಹಮ್ಮದ್ ಹನೀಫ್ ಅವರೇ, ಮತ್ತೊಬ್ಬ ನಮ್ಮ ಕೆಂಚನಹಳ್ಳಿ ಕಾಲೋನಿಯ ಮುಖಂಡರು, ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಸೊಸೈಟಿಯ ನಿರ್ದೇಶಕರಾದಂಥ ಬಾಲಣ್ಣವರೇ ಮತ್ತು BLD ಬ್ಯಾಂಕಿನ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರೇ ಮತ್ತು ಈ ಊರಿನ ಎಲ್ಲ ನಮ್ಮ ಹಿತೈಷಿಗಳಾದಂಥ ಪುಟ್ಟಣ್ಣವರೇ ಮತ್ತು ರಾಮಚಂದ್ರ ಅವರೇ, ಎಲ್ಲ ನಮ್ಮ ಹಿತೈಷಿಗಳೇ, ಮುಖಂಡರೇ, ನಮ್ಮ ಊರಿನ ಗ್ರಾಮಸ್ಥರೇ, ಇವತ್ತು ವಿಶೇಷವಾಗಿ ನಾವೆಲ್ಲರೂ ನಾಗಮಂಗಲದ ಕಡೆಯವರೇ ಹೆಚ್ಚಿನ ಜನ ಇದ್ದೇವೆ ಇಲ್ಲಿ. ಇವತ್ತು ಚೆಲುವರಾಯಸ್ವಾಮಿ ಅವರು ಮಂಡ್ಯ ನಾಗಮಂಗಲದಿಂದ ಇವತ್ತು ಶಿವಮೊಗ್ಗ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರ ಮಾಡೋದಕ್ಕೆ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಇದುವರೆಗೂ ನಾವು ಶಿವಮೊಗ್ಗದಲ್ಲಿ 3 ಸಾರಿ MP ಮಾಡಿದ್ವಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಏನೂ ಕೆಲಸ ಆಗಿಲ್ಲ. ಈ ಸಾಲಿನಲ್ಲಿ ಬದಲಾವಣೆಯನ್ನು ಮಾಡಬೇಕು. ಬದಲಾವಣೆಯನ್ನು ತಂದು ನಮ್ಮ ದಿವಂಗತ ಬಂಗಾರಪ್ಪನವರ ಸುಪುತ್ರಿಯಾದಂಥ ಗೀತಾ ಶಿವರಾಜ್ಕುಮಾರ್ ಅವರನ್ನ ಗೆಲ್ಲಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡೋದಕ್ಕೆ ಬಂದಿದ್ದಾರೆ. ಅದೇ ರೀತಿ ರಾಜ್ಕುಮಾರ್ ಅವರ ಸೊಸೆ ಕೂಡ ಅವರು. ನಾವೆಲ್ಲ ಇವತ್ತು ಹಿಂದೆ 10, 15, 20 ವರ್ಷದಿಂದಲೇ ನಾವೆಲ್ಲ ರೈತ ವರ್ಗದವರಿದ್ದೇವೆ. ಇವತ್ತೇನಕ್ಕೆ ನಮ್ಮ ಪಂಪ್ ಸೆಟ್ 10 HP motor ಓಡಿಸ್ತಾ ಇದ್ದೀವಿ ಪುಕ್ಸಟ್ಟೆ, ಇದೆಲ್ಲ ಬಂಗಾರಪ್ಪನವರ ಕೊಡುಗೆ. ಅಂದಿನ ಬಂಗಾರಪ್ಪನವರು ಮಾಡಿದ ಕೊಡುಗೆ ಇವತ್ತು ನಾವೆಲ್ಲ ಫ್ರೀ ಕರೆಂಟ್ ಹೊಡ್ಕೊಂಡು ನೀರು ಹಾಯಿಸ್ತಾ ಇದ್ದೇವೆ. ಇವತ್ತು ನಮ್ಮ ಕೆಂಚೇನಹಳ್ಳಿ ನೀರು ಭೂಮಿ ಹೆಚ್ಚಿನದಾಗಿ 100ಕ್ಕೆ ನೀರಾವರಿ ಇದ್ದರೆ 70% ಪಂಪ್ ಸೆಟ್ ಅನ್ನು ಅಳವಡಿಸ್ಕೊಂಡು ಇವತ್ತು ಜೀವನವನ್ನು ಮಾಡ್ತಾ ಇದ್ದೇವೆ. ಯಾರೂ ಸಹ ನಾವು ಕರೆಂಟಿಗೆ ದುಡ್ಡು ಕಟ್ತಾ ಇಲ್ಲ. ನಾವೆಲ್ಲರೂ ಕರೆಂಟಿಗೆ ದುಡ್ಡು ಕಟ್ಟಬೇಕು ಅಂದಿದ್ರೆ ಇವತ್ತು ಹೆಚ್ಚು ಕಮ್ಮಿ ನಾವ್ಯಾರು ಈ ಬೆಳೆಯನ್ನ, ಅಡಿಕೆಯನ್ನ ಉಳಿಸ್ಕೊಳಕ್ಕಾಗ್ತಿರ್ಲಿಲ್ಲ ಸ್ನೇಹಿತರೆ.
ಅದೇ ರೀತಿ ಕರ್ನಾಟಕ ರಾಜ್ಯದ ಸರ್ಕಾರ 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿತ್ತು. 5 ಗ್ಯಾರಂಟಿಯನ್ನು ಇವತ್ತು ನಿಮ್ಮೆಲ್ಲರಿಗೂ ಕೊಡ್ತಾ ಇದೆ. ನಿಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ 2000 ಬರ್ತಾ ಇದೆ ಇಲ್ಲ? ಇವತ್ತು ಎಷ್ಟು ಜನಕ್ಕೆ ಬಂದಿದೆ? ಇವತ್ತೆಲ್ಲರಿಗೂ ಬಂದಿದೆ, ಹೆಚ್ಚು ಕಮ್ಮಿ ಎಲ್ರಿಗೂ ಬಂದಿದೆ. ಇವತ್ತು ಬರ್ದೇ ಇದ್ದವರಿಗೆ ನಾಳೆ ಬರುತ್ತೆ. ಅದೇ ರೀತಿ ಬಸ್ಸು ಫ್ರೀ ಇದೆ ಅಲ್ಲ, ಎಲ್ಲ ಆರಾಮಾಗಿ ಓಡಾಡ್ತೀವಿ ದೇವಸ್ಥಾನಕ್ಕೆ. ಬಸ್ ಫ್ರೀ ಇದೆ. ಇವತ್ತು ಮನೆ 200 ಯೂನಿಟ್ ಕರೆಂಟನ್ನು ಇವತ್ತು ಫ್ರೀ ಓಡಿಸ್ತಾ ಇದ್ದೀವಿ. ಯಾರು ನಾವು ಕರೆಂಟ್ ದುಡ್ಡು ಕಟ್ತಾ ಇಲ್ಲ, ಪುಕ್ಸಟ್ಟೆ ಕರೆಂಟನ್ನು ಉಪಯೋಗಿಸ್ತಾ ಇದ್ದೀವಿ. ಮತ್ತೆ ಅಕ್ಕಿ 10 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ, 170 ರೂಪಾಯಿ ದುಡ್ಡು ಕೊಡ್ತಾ ಇದ್ದೀವಿ, 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಕೆಲವರು ಇದ್ದಾರೆ ಊರಲ್ಲಿ, ಅವ್ರೇನ್ ಮಾಡ್ತಾ ಇದ್ದಾರೆ ಅಂತ ನಿಮಗೂ ಗೊತ್ತು. ವಿರೋಧ ಪಕ್ಷ ವಿರೋಧ ಇಲ್ಲ ಅಂದ್ರೆ ಎಲ್ಲೋ ರಾಜಕೀಯ ನಡೆಯಲ್ಲ. ವಿರೋಧ ಇದ್ಮೇಲೆ ಇದರ ಒಳ್ಳೆಯವರು ಯಾರು, ಕೆಟ್ಟ ಸೇರಿ ನೀವು ಗೊತ್ತಿಲ್ಲ, ಹೈಯೆಸ್ಟ್ ಲೀಡ್ ಕೊಡಿಸ್ಬೇಕಂತ ಮತ್ತೊಮ್ಮೆ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ಮತ್ತೆ.